ಯಾವುದೇ ಪತ್ರಿಕೆಗಳಲ್ಲಿ ಸುದ್ದಿಯು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಮಹತ್ ಕಾರ್ಯವನ್ನ ಪತ್ರಿಕೆ ಹಂಚುವ ಹುಡುಗರು ಮಾಡ್ತಾರೆ. ಆದರೆ ಪತ್ರಿಕೆ ಹಂಚಿಕೆ ಮಾಡುವ ಹುಡುಗರಿಗೆ ಯಾವುದೇ ಸವಲತ್ತು, ಭದ್ರತೆ ಇಲ್ಲ. ಆದ್ದರಿಂದ ಸರ್ಕಾರಗಳು, ಪತ್ರಿಕಾ ಕಂಪನಿಗಳು ಪತ್ರಿಕೆ ಹಂಚುವ ಹುಡುಗರನ್ನ ಕಡೆಗಣಿಸದೆ ಅವರಿಗೆ ಮೂಲಭೂತ ಸವಲತ್ತುಗಳನ್ನ ನೀಡಿ ಎಂದು ಪಾವಗಡ ಶ್ರೀ ರಾಮಕೃಷ್ಣ ಸೇವಾಶ್ರಮ ಅಧ್ಯಕ್ಷರಾದ ಶ್ರೀ ಜಪಾನಂದಜಿ ಮಹಾರಾಜ್ ಸ್ವಾಮೀಜಿ ಮನವಿ ಮಾಡಿದ್ರು. ಮಂಗಳವಾರ ಶಿರಾನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶಿರಾ ಘಟಕ ಪತ್ರಕರ್ತರು ಹಾಗೂ ಪತ್ರಿಕೆ ಹಂಚಿಕೆ ಮಾಡುವ ಸುಮಾರು ಅರವತ್ತೈದು ಹುಡುಗರಿಗೆ ಜರ್ಕಿನ್ ವಿತರಿಸಿ ಮಾತನಾಡಿದ ಅವರು, ಭಾರತದ ರಾಷ್ಟ್ರಪತಿಗಳಾಗಿದ್ದ ಅಬ್ದುಲ್ ಕಲಾಂ, ಅಮೆರಿಕಾದ ಅಧ್ಯಕ್ಷರಾಗಿದ್ದ ಬೈಡನ್ ಅವರು ಸಹ ದಿನಪತ್ರಿಕೆ ಹಂಚುತ್ತಿದ್ರು. ದಿನಪತ್ರಿಕೆ ಹಂಚುವ ಅನೇಕರು ಉನ್ನತ ಹುದ್ದೆಗಳನ್ನ ಪಡೆದಿದ್ದಾರೆ. ಯಾವುದೇ ಪ್ರತಿಫಲ ಆಕಾಂಕ್ಷೆ ಇಲ್ಲದೆ ದಿನಪತ್ರಿಕೆ ಹಂಚುವ ವೃತ್ತಿ. ಪತ್ರಿಕೆ ಹಂಚುವ ಹುಡುಗರು ನಿತ್ಯ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನ ಎದುರಿಸುತ್ತಾರೆ. ಆದ್ದರಿಂದ ಎಲ್ಲಾ ಕಂಪನಿಗಳು ಪತ್ರಿಕೆ ಹಂಚಿಕೆ ಮಾಡುವ ಹುಡುಗರ ಆರೋಗ್ಯದ ಉದ್ದೇಶಕ್ಕೆ ಹಣ ಮೀಸಲಿಟ್ಟು ಅವರಿಗೆ ಮೂಲಭೂತ ಸವಲತ್ತು ನೀಡಿ ಎಂದರು. ಈ ವೇಳೆ ನಿರ್ದೇಶಕರಾದ ನಟರಾಜ್, ಜಿಆರ್ ಹನುಮಂತರಾಜು, ಸುಫಿಯಾನ್ ಮಧುಸೂದನ್, ಪಿಆರ್ ಲಕ್ಷ್ಮೀಕಾಂತ್, ಕಿರಣ್ ಕುಮಾರ್, ಸುರೇಶ್, ತಿಪ್ಪೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆ ಒಂದು ಸಮಿತಿಯಲ್ಲಿರುವಂತಹ ಶ್ರೀ ಪುರುಷೋತ್ತಮ್ ಜಿ ಮತ್ತು ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೆಲ್ಲ ಭಗವಂತನ ಕೃಪೆ ಇರಲಿ. ನಾವು ರಾಮಕೃಷ್ಣ ಸೇವಾಶ್ರಮದಿಂದ ಇವತ್ತೇ ಅಲ್ಲ, ನೀವೇ ಹೇಳ್ತೀರಾ, ಹಲವಾರು ವರ್ಷಗಳಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ ಚಳಿ ಜಾಸ್ತಿ ಆಗಿತ್ತು. ಅಲ್ಲಿ ಸೆಲೆಕ್ಷನ್ ಯಾಕೆ ಹೀಗೆ ಮಾಡಿದ್ದೀವಿ ಅಂದ್ರೆ, ಇದನ್ನ ಜೂನಲ್ಲೂ ಯೂಸ್ ಮಾಡ್ಬೋದು. ಮಳೆಗೆ ಹೋಗುವಾಗ ತುಂತುರು ಮಳೆ ಬಂದ್ರೆ ಅದನ್ನ ಹಾಕಿ ಉಪಯೋಗಿಸ್ಕೋಬಹುದು. ಕ್ವಾಲಿಟೇಟಿವ್ ಕ್ವಾಲಿಟಿ ಚೆನ್ನಾಗಿದೆ. ಸಾರಿ, ಕೊಡೋದಲ್ಲ, ನಿಮಗೂ ಗೊತ್ತು ನಾನು ಆ ಥರ ಮಾಡಲ್ಲ. ಇವರು ಈಗ ತಾನೇ ಮಾತಾಡಿದವರು ಹಾಗೂ ಪ್ರಾಸ್ತಾವಿಕ ನುಡಿ ನುಡಿದಂತಹ ಅವರ ನುಡಿಗಳಲ್ಲಿ ಕೆಲವು ವಿಚಾರ ಇತ್ತು. ನಿಮಗೂ ನಾನು ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೂತಿದಾರಲ್ಲ ಈ ಹುಡುಗರುಗಳು ನೋಡಿ, ಆ ಪುಟ್ಟ ಪುಟ್ಟ ಹುಡುಗರು, ನೀವುಗಳು ಅದು ಹುಡುಗರಾಗಿದೆ ಅಂತ ಶುರು ಮಾಡಿದ್ದೀರಾ ಇದೆಲ್ಲ ಕೆಲಸ. ನಾನು ಮೊನ್ನೆ ಶಂಭು ಹತ್ರನೂ ಮಾತಾಡ್ತಾ ಇದ್ದೆ. ಈಗ ಏನಾಗಿದೆ ಅಂದ್ರೆ, ಈ ಪತ್ರಿಕಾ ವಿತರಕರಂದ್ರೆ ಆ ಕ್ಯಾಟಗರಿಗೆ ಯಾರು ಮನಸ್ಸು ಕೊಡೋದೇ ಇಲ್ಲ ಅವ್ರಿಗೆ. ಯಾವ I think Yogesh G ಮತ್ತು ಪುರುಷೋತ್ತಮ್ ಜಿ, ನೀವೆಲ್ಲ ಇದನ್ನ ನೋಡಿದ್ದೀರಾ ಅನ್ಸುತ್ತೆ. ಸೆಕ್ಯೂರಿಟಿ ಇಲ್ಲ ಅವ್ರಿಗೆ. ನಿನ್ ಪೇಪರ್ ಅವ್ರ ಮನೆ ಒಳಗಡೆ ಹಾಕ್ತಿಲ್ವಂತೆ, ನಾಳೆಯಿಂದ ಬರಬೇಡ ಅಂತ ಹೇಳಿದ್ರೆ ಅವ್ನು ಯಾರನ್ನೂ ಕೇಳೋಕ್ ಹೋಗಲ್ಲ, ಹತ್ಕೊಂಡು ಮನೆಗೆ ಹೊಟ್ಟೋಗ್ತಾನೆ. ಮತ್ತೆ ಈ ಮಕ್ಕಳನ್ನ ಇವ್ರನ್ನ ನಾನು ನೋಡಿದ್ದೀನಿ ಹತ್ರದಿಂದ.
ಸೈಕಲ್ಗಳು ಕೊಡಿಸಿದ್ದೀನಿ ತುಂಬಾ ಜನಗಳಿಗೆ. ಮತ್ತೆ ಪರೀಕ್ಷೆಗೆ ಫೀಸ್ ಕಟ್ಟಕ್ಕೆ, ಪರೀಕ್ಷೆ ಫೀಸ್ ಕಟ್ಟಕ್ಕಿಲ್ಲ ಅಂತಾರೆ, ಪುಸ್ತಕ ತಗೊಳ್ಳಿಕ್ಕೆ ದುಡ್ಡಿಲ್ಲ ಅಂತಾರೆ. ನನಗನ್ಸುತ್ತೆ ಯೋಗೇಶ್ ಜಿ ಮತ್ತು ಪುರುಷೋತ್ತಮ್ ಜಿ ಈ ನ್ಯೂಸ್ ಪೇಪರ್ಗಳಿದ್ದಾರಲ್ಲ, ಕಂಪನಿಗಳಿದೆಯಲ್ಲ, ಲೈಕ್ ಎಕ್ಸಾಂಪಲ್ ಹೇಳ್ತೀನಿ, ಕಂಪನಿಗಳಿದೆ, ಸಂಪಾದಕರು ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್, ಸಂಯುಕ್ತ ಕರ್ನಾಟಕ, ವಿಜಯವಾಣಿ, ವಿಜಯ ಕರ್ನಾಟಕ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು. ಅವ್ರಿಗೆ ಈ ವೇದಿಕೆ ಮೂಲಕ, ಶಿರಾದ ವೇದಿಕೆ ಮೂಲಕ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಆರ್ಡರ್ ಮಾಡ್ತಿಲ್ಲ. ನೀವು ಒಂದಷ್ಟು ಹಣನ ಮುಡಿಪಾಗಿಡಿ ಈ ಮಕ್ಕಳಿಗೆ. ನೀವೆಂಥ ಸಂಪಾದಿಕೆ.
ಪಾವಗಡದ ಜಪಾನಂದ ಸ್ವಾಮೀಜಿಗಳು ನಮ್ಗೆ ಹಿಂದೆ ಸಂಕಷ್ಟ ಇದ್ದಾಗ ಏನು ಕೊರೋನಾ ಸಮಯದಲ್ಲಿ ನಮಗೆಲ್ಲ ಫುಡ್ ಕಿಟ್ ಕೊಟ್ರು. ಅವತ್ತೇ ನಮ್ಗೆಲ್ಲ ಅದ್ಭುತವಾದಂತ ಕಾರ್ಯಕ್ರಮ ಅನಿಸ್ತು. ಇವತ್ತು ಅದಕ್ಕಿಂತ ಅದ್ಭುತವಾದ ಇವತ್ತು ಚಳಿನಲ್ಲಿ ನಮ್ಗೆ ಗೊತ್ತಿದೆ, ತುಂಬಾ ಚಳಿ ಇತ್ತು ಈ ವರ್ಷ. ಸ್ಟಾರ್ಟಿಂಗ್ ಅಲ್ಲೇ ತುಂಬಾ ಚಳಿ ಸ್ಟಾರ್ಟ್ ಆಯ್ತು. ಏನಂದ್ರೆ ಎಲ್ಲಾ ಸಮುದಾಯನೂ ಗುರುತಿಸೋದು, ಮಾತೃ ಹೃದಯ ಇದ್ದಂಗೆ ಸ್ವಾಮೀಜಿಗಳು. ಎಲ್ಲಾರು ಎಲ್ಲಾರು ಸಮುದಾಯ ಎಲ್ಲಾ ಸಮುದಾಯ ಸ್ಪಂದಿಸ್ಬೇಕು. ತರಕಾರಿನವರು ಗುರುತಿಸಿದ್ದಾರೆ. ಈ ತರ ನಮ್ಗೆ ಇದು ಯಾರು ಈ ತರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂತಾರೆ ಈ ಈ ಸಮಾಜದಲ್ಲಿ ಇಟ್ಕೊಂಡ್ರೆ ಆ ಬುದ್ಧಿಗಳು ಇಟ್ಕೊಂಡಿದ್ದಾರೆ. ಇವತ್ತು ಇವತ್ತು ಪಾವಗಡದಿಂದ ಬಂದು ಇವತ್ತು ಇಷ್ಟೊಂದು ನಮ್ಮ ಒಂದು ನೂರು ಜನಕ್ಕೆ ಒಂದು ಈ ಜರ್ಕಿನ್ ಕೊಡೋದೊಂದು ತಮಾಷೆ ಮಾತಲ್ಲ. ಸಿಂಪಲ್ ಆಗಿ ಒಪ್ಕೊಂಡ್ಬಿಟ್ರು, ನಾವು ಕೊಡ್ತಿದೀವಿ ಅಂತ ಹೇಳಿ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಇವತ್ತು ಏನ್ ಮುಂದೆ ಬರೋಂತ ಡ್ರಾಟ್ ಅಂದ್ರೆ ಬರಗಾಲ ಬರ್ಬೋದು, ಇವತ್ತು ಬೇಸಿಗೆಗಾಲ ಬರ್ಬೋದು. ಆ ಟೈಮಲ್ಲಿ ಪಶುಗಳಿಗೆ ಏನು ಹಸುಗಳಿಗಾಗ್ಲಿ ಪ್ರಾಣಿಗಳಿಗಾಗ್ಲಿ ಹುಲ್ಲು ಕೊಡೋಂಥ ಮೇವು ಕೊಡೋಂಥ ಕಾರ್ಯಗಳು ಮಾಡ್ತಿದ್ದಾರೆ. ಈ ಪಶು ಪಕ್ಷಿಯಿಂದ ಹಿಡಿದು ಯಾವುದೇ ಸಕಲ ಜೀವರಾಶಿಗಳ ಬಗ್ಗೆ ಗಮನ ಹರಿಸ್ತಾರೆ ಈ ಒಂದು ಸ್ವಾಮೀಜಿಗಳು. ಇಂಥ ಒಂದು ಸ್ವಾಮೀಜಿಗಳು ನಮ್ಮ ಶಿರಾಗ್ ಬಂದು ನಮ್ಗೆ ಒಂದು ಈ ಒಂದು ಪತ್ರಕರ್ತ ಪತ್ರಿಕೆ ವಿತರಕರು ಹೌದು, ಅವ್ರು ಚಿಕ್ಕವರಿದ್ದಾರೆ, ತುಂಬಾ ಚಿಕ್ಕವರಿದ್ದಾರೆ ಅಂತ ನಮ್ಗೆ ಗೊತ್ತು. ಮುನ್ನೂರ ಅರವತ್ತೈದು ದಿವಸ ಗೊತ್ತು ನಮ್ಗೆ. ಪ್ರತಿ ದಿವಸ ಏನಾಗ್ತದೆ ಬೆಳಗಿನ ಒಂದು ನಾಲ್ಕು ಗಂಟೆಗೆ ಎದ್ದೊಳಗಿಂದ ನಮ್ಗೆ ಗೊತ್ತಿದೆ. ಇದು ಈ ಕಷ್ಟ ಬೇರೆ ಗೊತ್ತಿರೋದಿಲ್ಲ. ಬುದ್ಧಿರೋರು ಕಿಟಕಿಗೆ ಹಾಕಿಲ್ಲ, ಅಲ್ಲ ಹಾಕಿಲ್ಲ, ನೀರ್ ಹಾಕಿ ಮನೆ ಅವರೇ ನೀರು ಹಾಕಿರ್ತಾರೆ, ಪೇಪರ್ ಹಾಕ್ತಾರೆ, ನೀರಲ್ಲಿ ಹಾಕಿರ್ತಾರೆ, ಎಲ್ಲ ಹಾಕ್ಬೇಕು. ನಾವು ಒಂದ್ ಸಣ್ಣ ಒಂದು ಬಾಕ್ಸ್ ಮಾಡಿಸಿದ್ರೆ ಬಾಕ್ಸ್ ಮಾಡ್ಸಕ್ ಹೋಗೋದಿಲ್ಲ ಅವರು. ಬಾಕ್ಸ್ ಮಾಡ್ಸೆ ನಿಮ್ಗೆ ಬೇಕಾದ್ರೆ ಹಾಕಿ ನಿಲ್ಲಿಸಿ ನಾಳೆ ಪೇಪರ್ ಅಷ್ಟೇ ಹೇಳೋದು. ಬುದ್ಧಿರ ಅದನ್ನೆಲ್ಲ ಅರ್ಥ ಮಾಡ್ಕೊಂತಾರೆ. ನಿಜವಾಗ್ಲೂ ಇಂಥ ಹೃದಯ ಬೇಕು. ನಾವು ಅಷ್ಟೇ ಅವ್ರ ಆಶ್ರಮಕ್ಕೆ ಯಾವುದೇ ಕಾರಣಕ್ಕೂ ನಮ್ಗೆ ಕರೆದ್ರೆ ನಾವು ಸೇವೆ ಮಾಡೋ ಸದಾ ಸಿದ್ಧ ಇರ್ತೀವಿ. ನಾವು.
ಬಟ್ ಬುದ್ಧಿಗಳ ಬಗ್ಗೆ ಹೇಳ್ಬೇಕಂದ್ರೆ ನಾವು ಅಷ್ಟು ಒಡನಾಟ ಇಟ್ಕೊಂಡಿಲ್ಲ. ಬಟ್ ಸ್ಟೋರಿಗಳು ಮಾಡಕ್ ಹೋದಾಗ ಮಾತ್ರ ಬುದ್ಧಿಗಳ ಸೇ ಮಾ- ಮಾತುಕತೆ ಮಾಡ್ಕೊಂಡು ಬರ್ತಾ ಇದ್ವಿ. ಅವರು ಒಂಥರ ಬರ ಬರದ್ನಾಡಿನಲ್ಲಿ ವಯಸ್ಸು ಎಷ್ಟೋ ರೈತರುಗಳಿಗೆ ಬ- ಬರಗಾಲ ಬಂತು ಅಂತಂದ್ರೆ ಆ, ಇದು ದನಕರುಗಳಿಗೆ ಸೊಪ್ಪು ಕೂಡ ಸಿಗೋದಿಲ್ಲ ಅಲ್ಲಿ. ಅಂತ ಬರಗಾಲ ಇರೋಂತ ಪಾವಗಡದಲ್ಲಿ ಮೇವು ಮೇವು ವಿತರಣೆ ಮಾಡ್ತಾರೆ.
ಅವಾಗೆಲ್ಲ ನಾವು ಮೇವು ವಿತರಣೆ ಮಾಡುವಂತ ಟೈಮಲ್ಲೆಲ್ಲ ಹೋಗ್ತಿರ್ತೀವಿ, ಸ್ಟೋರಿಗಳು ಮಾಡ್ತಿರ್ತೀವಿ. ಅವಾಗ ಪರಿಚಯ ಇದ್ವಿ. ಮತ್ತೆ ಒಡನಾಟ ಸಂಪರ್ಕ ನಿರಂತರ ಇಟ್ಕೊಂಡು ಇಟ್ಕೊಳಕ್ ಆಗಲಿಲ್ಲ. ಇನ್ ಮುಂದೆ ನಿರಂತರ ಸಂಪರ್ಕದಲ್ಲಿ ಇರ್ತೀವಿ ಸ್ವಾಮಿ ಬುದ್ಧಿಯವ್ರ ಜೊತೆ. ಮತ್ತೆ ರೋಗಿಗಳು ತಾವೇ ಸ್ವತಃ ಆರೈಕೆ ಮಾಡ್ತಾರೆ ರೋಗಿಗಳು ಕೂಡ ಕೂಡ ಬುದ್ಧಿಯವರು. ಮತ್ತೆ ಈ ಕುಣಿಗಲ್ ತಾಲೂಕು ಮತ್ತೆ ತುರುವೇಕೆರೆ ತಾಲೂಕು, ತಿಪಟೂರು ತಾಲೂಕು, ಈ ಮೂರ್ ತಾಲೂಕಲ್ಲಿ ನೀವು ವಿತರಣೆ ಮಾಡೋದು ಬಾಕಿ ಇದೆ ಅಂತ ಹೇಳಿದ್ರು. ನಾನೇ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಜಿಲ್ಲಾ ಕೇಂದ್ರದಿಂದ, ದಯವಿಟ್ಟು ನಿಮ್ಮ ಮೂರು ತಾಲೂಕು ಕೂಡ ನೀವು ಆ, ಅಲ್ಲಿನ ಪತ್ರಿಕಾ ವಿತರಕರಿಗೆ ವಿತರಣೆ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಬುದ್ಧಿಗಳಲ್ಲಿ. ಮತ್ತೆ ಆ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಬಹುತೇಕ ಯುವಕರಿರೋದ್ರಿಂದ ನಾನು ಮಾತು ಹೇಳ್ತೀನಿ. ನಾನು ಕೂಡ ಈ ಉದ್ಯೋಗ ಬಂದಾಗ ನಾನು ಕ್ಯಾಮರಾಮನ್ ಆಗಿ ಬಂದಿದ್ದು. ಇಪ್ಪತ್ತು ವರ್ಷದ ಹಿಂದೆ ನಾನು ಈ ಉದ್ಯೋಗ ಬಂದಿದ್ದು. ಬಟ್ ಇವತ್ತು ನನ್ನ ಗುರುತಿಸಿ ಒಬ್ಬ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಕರ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಿಮಗೂ ಕೂಡ ಹೆಂಗನ ಒಂದು ಸ್ಫೂರ್ತಿಯಾಗಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಅಬ್ದುಲ್ ಕಲಾಂ ಬಗ್ಗೆ ಮಾತಾಡೋದು ಗುರುಗಳು ಅವಾಗ್ಲೇ ಹಾಗೆ. ಒಂದು.